ಎಲ್ಲರಿಗೂ ನಮಸ್ಕಾರ. ಗುಜರಾತಿನ ಅಹಮದಾಬಾದ್ನಲ್ಲಿ ಏರ್ india ವಿಮಾನ ಪತನ ಆಗಿರುವಂಥದ್ದು. ಗುಜರಾತಿನ ಅಹಮದಾಬಾದ್ನಿಂದ ಲಂಡನ್ನಿನ ಗುವಾಹಟಿಗೆ ತೆರಳುತ್ತಿದ್ದಂಥ ಏರ್ india ವಿಮಾನ ಟೇಕ್ ಆಫ್ ಆಗಿರತಕ್ಕಂಥ ಒಂದು 10 ನಿಮಿಷದಲ್ಲಿ 1:20ರಷ್ಟಿಗೆ ಟೇಕ್ ಆಫ್ ಆಯಿತು. 1:30ರ ಹೊತ್ತಿಗೆ ಬೆಂಕಿಯ ಕೆನ್ನಾಲಿಗೆಗೆ ಸುಟ್ಟು ಭಸ್ಮವಾಗಿದೆ. ಅಹಮದಾಬಾದ್ನಿಂದ ಲಂಡನ್ಗೆ ತೆರಳುತ್ತಾ ಇತ್ತು AI 171 ವಿಮಾನ. ಅದು ಏರ್ ಇಂಡಿಯಾದ ಬೋಯಿಂಗ್ AI 171 ವಿಮಾನ. ಗುಜರಾತಿನ ಅಹಮದಾಬಾದ್ನಲ್ಲಿ ಕೇವಲ 10 ನಿಮಿಷದಲ್ಲಿ ಆ ಒಂದು ಪತನ ಆಗಿರುವಂತದ್ದು. 10 ನಿಮಿಷದಲ್ಲಿ ಸುಟ್ಟು ಭಸ್ಮ ಆಯಿತು. ಈ ಒಂದು ವಿಮಾನದಲ್ಲಿ ಸುಮಾರು 242 ಜನ ಪ್ರಯಾಣವನ್ನು ಮಾಡ್ತಿದ್ರು. ಆದ್ರೆ ಈ ಒಂದು 242 ಜನರಲ್ಲಿ 230 ಜನ ಪ್ರಯಾಣಿಕರಿದ್ರು. ಅದರಲ್ಲಿ 10 ಜನ ಸಿಬ್ಬಂದಿ, ಇಬ್ಬರು ಪೈಲಟ್ಗಳು ಇದ್ರು. ಹಾಗೇನೆ 169 ಜನ ಭಾರತೀಯ ಪ್ರಯಾಣಿಕರು, 53 ಜನ ಬ್ರಿಟಿಷ್ ಪ್ರಯಾಣಿಕರು, ಹಾಗೇನೆ 5ಕ್ಕೂ ಹೆಚ್ಚಿನ ಜನ ಕೆನಡಾದ ಪ್ರಜೆಗಳು, ಪೋರ್ಚುಗಲ್ನ ಪ್ರಜೆಗಳು, ಇವೆಲ್ಲದರ ಜೊತೆಗೆ 10 ಜನ ಮಕ್ಕಳು ಕೂಡ ಆ ಒಂದು ವಿಮಾನದಲ್ಲಿ ಪ್ರಯಾಣವನ್ನ ಮಾಡ್ತಾ ಇದ್ರು. ಈ ಸದ್ಯಕ್ಕೆ ಆ ಒಂದು ಪ್ರಾಥಮಿಕ ವರದಿಯ ಪ್ರಕಾರ 163ಕ್ಕೂ ಹೆಚ್ಚಿನ ಒಂದು ಜನ ಸಾವನ್ನಪ್ಪಿರುವಂತದ್ದು ಲಭ್ಯ ಆಗಿರುವಂತದ್ದು. ಸೊ ನೀವು ಆ ಒಂದು ವಿಮಾನವನ್ನ ಗಮನಿಸಿರಬಹುದು, ಯಾವ ರೀತಿಯಾಗಿ ಟೇಕ್ ಆಫ್ ಆಗಿದೆ. ಅದಕ್ಕೆ ಸಂಪರ್ಕಕ್ಕೆ ಸಿಗಲಿಲ್ಲ, ಪೈಲಟ್ನ ಕೂಡ ಪ್ರಯತ್ನ ಪಟ್ಟರು. ಟೇಕ್ ಆಫ್ ಆಗಿರುವಂತಹ ಕೆಲವೇ ಕ್ಷಣಗಳಲ್ಲಿ ಸುಟ್ಟು ಭಸ್ಮ ಆಗಿರುವಂತದ್ದು. ಆ ಒಂದು ಭಸ್ಮ ಆಗಿರುವಂತದ್ದನ್ನ ನೋಡಿ ಅದರ ಒಂದು ತೀವ್ರತೆಯನ್ನ ಅಲ್ಲೇ ನೋಡಿದೆವು. ಏನೋ ಒಂದು ಗೊತ್ತೇ ಆಗ್ಲಿಲ್ಲ ನಮ್ಗ, ನೋಡ್ಲಿಕ್ಕೆ ಆಗ್ಲಿಲ್ಲ ನಮಗದು. ಇದು ದಶಕದಲ್ಲೇ ಹೆಚ್ಚಿನ ಒಂದು ಮಹಾ ದುರಂತ ಸಂಭವಿಸಿರುವಂತಹ ಘಟನೆ ಇದು. ಬಹಳ ಅವಾಂತರವಾಗಿರತಕ್ಕಂಥ ಒಂದು ಮಹಾ ಅವಘಡ ಇದು. ಮಂಗಳೂರಿನ ಬಜ್ಪೆ ವಿಮಾನ ದುರಂತ ಆದ 10-15 ವರ್ಷಗಳ ಬಳಿಕ ಈ ರೀತಿಯಾಗಿ ಈ ಒಂದು ಮಹಾ ದುರಂತವನ್ನ ಸಂಭವಿಸಿದೆ. ಈ ಒಂದು ಮಹಾ ದುರಂತ ಯಾಕಂತ ಹೇಳುವುದಾದ್ರೆ, ವಿಮಾನ ಟೇಕ್ ಆಫ್ ಆಗಿ ಏನು ಭಸ್ಮ ಆಯ್ತಲ್ಲ, ಭಸ್ಮ ಆಗಿರತಕ್ಕಂಥ ಕೆಲವೇ ಕ್ಷಣಗಳಲ್ಲಿ ಈ ಒಂದು ವಿಮಾನ ಹೋಗಿ ಬಿದ್ದಿದ್ದನ್ನ ಮೆಡಿಕಲ್ ಕಾಲೇಜಿನ ಆ ಒಂದು ಹಾಸ್ಟೆಲ್ಗೆ ಹೋಗಿ ಬಿದ್ದಿದೆ. 1:30ರ ಸುಮಾರಿಗೆ ಕೆಳಗೆ ದಪ್ಪಂತ ಬಿತ್ತು. ಇಂಥ ಒಂದು ಬೃಹತ್ ಆಗಿರ್ತಕ್ಕಂಥ ಒಂದು ವಿಮಾನ ಬಿದ್ದಿರುವಂತದ್ದು, ಈ ಒಂದು ಸುಟ್ಟು ಭಸ್ಮವಾಗಿರುವಂತದ್ದನ್ನ ನೋಡಿ ಸುಮಾರು 1:30ರ ಹೊತ್ತಿಗೆ ಅಲ್ಲಿರ್ತಕ್ಕಂಥ ಒಂದು ಮೆಸ್ನಲ್ಲಿ ಒಂದು ಉಪಹಾರವನ್ನ ಮಾಡ್ತಿರತಕ್ಕಂಥ ಒಂದು ವಿದ್ಯಾರ್ಥಿಗಳು ನೋಡಿ ಆ ಒಂದು ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಒಂದು ಮೆಸ್ನಲ್ಲಿ ಊಟವನ್ನ ಮಾಡ್ತಿದ್ರು, ತಟ್ಟೆಯಲ್ಲಿ ಊಟವನ್ನ ಹಾಕೊಂಡಿದ್ರು. ಅಂತ ಒಂದು ದುರದೃಷ್ಟವಾಗಿರ್ತಕ್ಕಂಥ ಒಂದು ಘಟನೆಯನ್ನ ನೋಡಿ ವಿಮಾನದಲ್ಲಿದ್ದಂತ ಒಂದು ಪ್ರಯಾಣಿಕರು ಸಾವನ್ನಪ್ಪುವುದರ ಜೊತೆಗೆ ಏನೂ ಗೊತ್ತೇ ಇರಲಾರ್ದೇ ತರ ಅಲ್ಲಿರ್ತಕ್ಕಂಥ ಒಂದು ಮೆಡಿಕಲ್ ಸ್ಟೂಡೆಂಟ್ಗಳು ಕೂಡ ಈ ಒಂದು ಅವಘಡದಲ್ಲಿ ಸಾವನ್ನಪ್ಪಿದ್ದಾರೆ. 20ಕ್ಕೂ ಹೆಚ್ಚಿನ ಒಂದು ಸ್ಟೂಡೆಂಟ್ಗಳು, ಆ ಒಂದು ಮೆಡಿಕಲ್ನ ಸ್ಟೂಡೆಂಟ್ಗಳು ಸಾವನ್ನಪ್ಪಿದ್ದಾರೆ. ಯಾವಾಗ ವಿಮಾನ ಟೇಕ್ ಆಫ್ ಆಗಿ ಈ ರೀತಿಯಾಗಿ ಕ್ರ್ಯಾಶ್ ಆಗ್ತಲ್ಲ, ಕ್ರ್ಯಾಶ್ ಆದಂತ ಒಂದು ಸಂದರ್ಭದಲ್ಲಿ ಆ ಒಂದು ಸದ್ಯದಲ್ಲೇ NDRF ತಂಡ, SDRF ತಂಡ, ಆ ಒಂದು ಸಿಬ್ಬಂದಿಗಳು ಹಾಗೂ ಅಗ್ನಿಶಾಮಕ ಸಿಬ್ಬಂದಿಗಳು ಕೂಡ ಬಂದು ಅಲ್ಲಿರ್ತಕ್ಕಂಥ ಒಂದು ಬೆಂಕಿಯನ್ನ ಕೂಡ ಆರಿಸುವಂತ ಆ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆಗೆ ಗುಜರಾತಿನ ಮಾಜಿ ಸಿಎಂ ವಿಜಯ್ ರೂಪಾನಿ ಅವರು ಕೂಡ ಆ ಒಂದು ಏರ್ india ವಿಮಾನದಲ್ಲಿ ಪ್ರಯಾಣವನ್ನ ಮಾಡ್ತಿದ್ರು. ಸದ್ಯಕ್ಕೆ ಅದರ ಮಾಹಿತಿಯನ್ನ ಗೊತ್ತಿಲ್ಲ, ಅಂದ್ರೆ ಏನಾಗಿದೆ ಅನ್ನುವಂಥದ್ದು ಗೊತ್ತಿಲ್ಲ. ಆದ್ರೆ ಈಗ ಎಲ್ಲ ಕಡೆಗಳಲ್ಲಿಯೂ ಕೂಡ ಅಹಮದಾಬಾದ್ನಲ್ಲಿ ಯಾವಾಗಂದ್ರೆ ಜನಬಿಡದಿ ಪ್ರದೇಶ ಅದು. ಮೊದಲಿಗೆ ಹೇಳ್ಬೇಕಂದ್ರೆ ಅಹಮದಾಬಾದಿನ ಮೆಗಾನಿ ನಗರ ಅದು. ಮೆಗಾನಿ ನಗರ ಎನ್ನುವಂಥದ್ದು ಆ ಒಂದು ಸ್ಥಳದಲ್ಲಿ ಇಂಥ ಒಂದು ಅವಘಡವನ್ನ ಸಂಭವಿಸಿದೆ. ಅದೊಂದು ಜನಬಿಡಣಿ ಪ್ರದೇಶ ಆಗಿರುವುದರಿಂದ ಈ ರೀತಿಯಾಗಿರುವಂಥದ್ದು ಅದೊಂದು ದೊಡ್ಡ ವಿಮಾನ ಅದು. ಅಲ್ಲಿರ್ತಕ್ಕಂತಹ ಜನ ಎಲ್ಲರೂ ಕೂಡ ಓಡಿ ಬಂದ್ರು. ಲಂಡನ್ ಅಂದ್ರೆ ಎಷ್ಟು ದೂರ ಪ್ರಯಾಣ ಮಾಡಬೇಕು ಏನು, ಸುಮಾರು 1,20,000 ಲೀಟರ್ನಷ್ಟು ಅಲ್ಲಿನ ಇಂಧನವನ್ನು ಸುಟ್ಟು ಭಸ್ಮ ಆಗಿದೆ. ಅದರಲ್ಲಿ ಇಂಧನವನ್ನು ತುಂಬಿರ್ತಾರೆ. ಇಂಥ ಒಂದು ಪ್ಲೇನ್ ಬ್ಲೋನ್ ಆದಾಗ ಬೆಂಕಿಯ ಕೆನ್ನಲಿಗೆ ಅದಾಗ ಸುಟ್ಟು ಅಲ್ಲೇ ಹೋಗಿರ್ತಾರೆ. ನೋಡ್ಲಿಕ್ಕೂ ಆಗೋದಿಲ್ಲ, ಆ ರೀತಿ ಆಗಿಬಿಟ್ಟದ. ಅಲ್ಲಿ ಸಣ್ಣ ಪುಟ್ಟ ಮಕ್ಕಳುಗಳಿದ್ರು, ಒಂದೊಂದು ಕುಟುಂಬಗಳು ಕೂಡ ಇದ್ದು ತಮ್ಮ ಒಂದು ಫ್ಯಾಮಿಲಿಗಳ ಜೊತೆಗೆ ಭೇಟಿಯನ್ನ ಆಗ್ಲಿಕ್ಕೆ ಹೋಗುವಂತ ಸಂದರ್ಭನೂ ಕೂಡ ಅದರಲ್ಲಿ ಇದ್ದು, ದೂರದ ಪ್ರಯಾಣಕ್ಕೆ ಹೋಗುವಂತವರು ಕೂಡ ಇದ್ರು. ಇನ್ನೂ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಸಾವನ್ನಪ್ಪಿರುವಂತದ್ದು ಕೂಡ ಅದರಲ್ಲಿ ಆದ. ಪ್ರಾಥಮಿಕವಾಗಿ ಈ ಒಂದು ಮಾಹಿತಿಯನ್ನ ಹೊರಬಿದ್ದಿರುವಂತದ್ದು, ಯಾರಿಗೆ ಒಂದು ಗಾಯಾಳುಗಳು ಇರ್ತಾವಲ್ಲ ಅಂತವರಿಗೆ ರಕ್ಷಣೆಯನ್ನ ಮಾಡುವಂತ ಕೆಲಸ ಅಲ್ಲಿ ನಡೀತಾ ಇದೆ. ಅಲ್ಲಿರ್ತಕ್ಕಂಥ ಒಂದು ಮೆಡಿಕಲ್ ಸ್ಟೂಡೆಂಟ್ಗಳು ಕೂಡ ಅಲ್ಲಿನ ಒಂದು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಚಿಕಿತ್ಸೆಯನ್ನು ಕೊಡುವಂತ ಕೆಲಸವನ್ನು ಕೂಡ ನಡೀತಾ ಇದೆ. ಹಾಗೇನೆ ಆ ಒಂದು ವಿಮಾನದಲ್ಲಿ ಉಳಿದಿರತಕ್ಕಂಥ ಸಾಧ್ಯತೆ ಸುಮಾರು ಯಾರಾದರೂ ಅವರ ಒಂದು ಅದೃಷ್ಟದ ಜೀವನಕ್ಕಾಗಿ ಉಳಿದಿರುವುದರಿಂದ ಹಾಸ್ಪಿಟಲ್ಗೆ ಕರೆದೊಯ್ಯುವುದರ ಸಲುವಾಗಿ ಅಲ್ಲಿ ಆ ಒಂದು ರೆಡ್ ಕಾರಿಡಾರ್ ಅನ್ನ ಕೂಡ ಮಾಡಲಾಗ್ಯದ. ಅಹಮದಾಬಾದ್ ಆಗಿರಬಹುದು, ಗಾಂಧಿನಗರ್, ಗುಜರಾತ್ ಸುತ್ತಮುತ್ತ ಎಷ್ಟು ಮೇನ್ ಸಿಟಿಗಳಿರ್ತಾವಲ್ಲ ಅಲ್ಲಿ ಆದಷ್ಟು ಬೇಗ ಹೋಗಿ ಅವರನ್ನ ಸೇರಿಸಬಹುದು, ಅವರಿಗೆ ಅಡ್ಮಿಟ್ ಅನ್ನ ಮಾಡುವಂತದ್ದಾಗಿರಬಹುದು, ಹಾಗೇನೆ ಪ್ರಾಥಮಿಕವಾಗಿರ್ತಕ್ಕಂಥ ಒಂದು ಚಿಕಿತ್ಸೆಯನ್ನ ಕೂಡ ಕೊಡುವಂತದ್ದಾಗಿರಬಹುದು. ಎಲ್ಲ ರೀತಿಯ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಲಾಗಿರ್ತದ. ಎ ಬೋಯಿಂಗ್ ವಿಮಾನ ಅದು, AI 171 ವಿಮಾನ ಅದು, ಅಷ್ಟೊಂದು ಬೃಹತ್ ಆಗಿರ್ತಕ್ಕಂಥ ಒಂದು ದೊಡ್ಡ ಪ್ರಮಾಣದ ವಿಮಾನ ಅದು ಭಸ್ಮ ಆಗ್ಯದ. ಅದು ಟೇಕ್ ಆಫ್ ಆಯ್ತು. ಟೇಕ್ ಆಫ್ ಆದ ಬರೇ ಕೇವಲ ಕೆಲವೇ ಕ್ಷಣಗಳಲ್ಲಿ, ಅಂದ್ರೆ 1:20ರಷ್ಟಿಗೆ ಟೇಕ್ ಆಫ್ ಆಯ್ತು. 1:30ಕ್ಕೆ ಇಂಥ ಒಂದು ದುರ್ಘಟನೆಯನ್ನ ನಡೆಯಿತು. ಸುಮಾರು 825 ಅಡಿ ಎತ್ತರದ ಆ ಒಂದು ಅಡಿಯಲ್ಲಿ ಈ ಒಂದು ವಿಮಾನ ಹಾರ್ತಾ ಇತ್ತು. ಪೈಲಟ್ಗೆ ಎಲ್ಲೇ ಒಂದ್ ಕಡೆ ಸೂಚನೆಯನ್ನ ಸಿಕ್ತು ಅದರ ಬಗ್ಗೆ. ಆ ಒಂದು ಸೂಚನೆಯನ್ನ ಸಿಕ್ಕ ಬೆನ್ನಲ್ಲೇ ಅದರ ಒಂದು ಸಂಪರ್ಕನ ಕೂಡ ಕಡಿತಗೊಳ್ತು. ಯಾವಾಗ ಆ ಒಂದು ಸಂಪರ್ಕ ಕಡಿತಗೊಳ್ತು ಅವಾಗ ಆ ಒಂದು ಪೈಲಟ್ ಕಾಂಟ್ಯಾಕ್ಟ್ ಅನ್ನ ಮಾಡೋದಕ್ಕೆ ಪ್ರಯತ್ನ ಕೂಡ ಪಟ್ರು. ಅದರ ಒಂದು ಕಂಟ್ರೋಲ್ ಅನ್ನ ತಪ್ಪಿ ಹೋಯ್ತು. ಅದು ಒಂದು ಮೇನ್ ಕ್ರ್ಯಾಶ್ ಆಗುತ್ತೆ ಅಂತ ಹೇಳಿ ATSಗೆ ಒಂದು ರವಾನೆಯನ್ನ ಕೂಡ ಮಾಡಲಾಗ್ಯದ. ಇದು ಯಾವ ರೀತಿ ಆಗ್ತು, ಏನ್ ತೊಂದರೆ ಆಯ್ತು ಇದಕ್ಕ, ಏನು ಭಾರತದಲ್ಲಿ ಈ ಹಿಂದೆ ಎಲ್ಲೆಲ್ಲಿ ಏರ್ india ವಿಮಾನಗಳು ದುರಂತ ಆದವು ಅಂತ ನೋಡುವುದಾದ್ರೆ 1950 ನವೆಂಬರ್ 3ರಂದು ಮುಂಬೈನಿಂದ ಲಂಡನ್ಗೆ ತೆರಳುತ್ತಿದ್ದಂತ ಒಂದು ವಿಮಾನ ಫ್ರಾನ್ಸ್ನ ಮೌಂಟ್ ಬ್ಲಾಕ್ ನಲ್ಲಿ ಪತನ ಆಯಿತು. ಆ ಒಂದು ದುರಂತದಲ್ಲಿ 8 ಸಿಬ್ಬಂದಿಗಳು ಸೇರಿ 48 ಜನ ಅಸುನೀಗಿದ್ರು. 1966 ಜನವರಿ 24ರಂದು ಮುಂಬೈನಿಂದ ಲಂಡನ್ಗೆ ಹೊರಟಿರುವಂತ ಆ ಒಂದು ವಿಮಾನ ಫ್ರಾನ್ಸ್ನ ಮೌಂಟ್ ಬ್ಲಾಕ್ನಲ್ಲಿ 11 ಜನ ಸಿಬ್ಬಂದಿಗಳು ಸೇರಿಕೊಂಡು 117 ಜನ ಆ ಒಂದು ದುರಂತದಲ್ಲಿ ಸಾವನ್ನಪ್ಪಿದ್ರು. ಅದೇ ರೀತಿಯಾಗಿ 1978 ಜನವರಿ 1ರಂದು ಮುಂಬೈನಿಂದ ದುಬೈಗೆ ತೆರಳುತ್ತಿದ್ದಂತ ಒಂದು ವಿಮಾನ ಟೇಕ್ ಆಫ್ ಆಗಿ ಕೆಲವೇ ಕ್ಷಣದಲ್ಲಿ ಅರಬ್ಬಿ ಸಮುದ್ರದಲ್ಲಿ ಬಿದ್ದಿತ್ತು. ಅದರಲ್ಲಿ ಸುಮಾರು 23 ಸಿಬ್ಬಂದಿಗಳು ಸೇರಿಕೊಂಡು 213 ಜನ ಸಾವನ್ನಪ್ಪಿದ್ರು. ಆನಂತರ 1985 ಜೂನ್ 23ರಂದು ದೆಹಲಿಗೆ ಆಗಮಿಸುತ್ತಿರುವಂತ ಕೆನಡಿಯ ಖಲಿಸ್ತಾನದ ಉಗ್ರರು ಇಟ್ಟಿರ್ತಕ್ಕಂಥ ಒಂದು ಬಾಂಬನ ಸ್ಫೋಟಗೊಂಡಿತು. ಆ ಒಂದು ದುರಂತದಲ್ಲಿ ಸುಮಾರು 329 ಜನ ಸಾವನ್ನಪ್ಪಿದ್ರು. ಆನಂತರ 2010ರ ಮೇ 22ರಂದು ದುಬೈನಿಂದ ಮಂಗಳೂರಿಗೆ ಬರ್ತಿರುವಂತ ಬೋಯಿಂಗ್ 737-800 ಈ ಒಂದು ವಿಮಾನ ರನ್ವೇನಿಂದ ಜಾರಿ ಕಂದಕಕ್ಕೆ ಬಿದ್ದು ಬೆಂಕಿಯನ್ನು ಹೊತ್ತಿ ಆ ಒಂದು ದುರಂತದಲ್ಲಿ 158 ಜನ ಸಾವನ್ನಪ್ಪಿದ್ರು. ಅದೇ ರೀತಿಯಾಗಿ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಎನ್ನುವಂಥದ್ದು 2020 ಆಗಸ್ಟ್ 7ರಂದು ದುಬೈನಿಂದ ಕೋಯಿಕೋಡ್ಗೆ ಬರ್ತಿರ್ತಕ್ಕಂಥ ಆ ಒಂದು ವಿಮಾನ ಲ್ಯಾಂಡ್ ಆಗುವಾಗ ರನ್ವೇನಿಂದ ಜಾರಿ ಕಂದಕಕ್ಕೆ ಬಿದ್ದು ಎರಡು ಹೋಳಾಗಿದ್ದು, ಆ ಒಂದು ದುರಂತದಲ್ಲಿ 20 ಮಂದಿ ಸಾವನ್ನಪ್ಪಿದ್ರು. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.